ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರೆಲ್ಲೋ ಅಲ್ಲಿ Rayarabhakta ಅನ್ನುತ್ತಾ ಈ Rayarabhakta ಚಾನೆಲ್ನ ಮುಖ್ಯ ಉದ್ದೇಶವಾದಂತಹ ಶ್ರೀ ರಾಘವೇಂದ್ರ MatadaDarshana Sankalpa ನಾವು ಇಂದು ವಿಶೇಷವಾದಂತಹ ರಾಯರ ಆರಾಧನೆಯ ಒಂದು ಮೂರನೇ ದಿವಸವಾದಂತಹ ಉತ್ತರಾಧನದಲ್ಲಿ ಇಂದು ವಿಶೇಷವಾಗಿ ದೊಡ್ಡಬಳ್ಳಾಪುರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಮಂದಿರವನ್ನ, ಧ್ಯಾನ ಮಂದಿರವನ್ನ ಒಂದು ದರ್ಶನ ಮಾಡಿ ತಮ್ಮೆಲ್ಲರಿಗೂ ತೋರಿಸುವಂತಹ ಒಂದು ಸೌಭಾಗ್ಯ ನನಗೆ ಒಲಿದು ಬಂದಿದೆ. ಸೊ ಬನ್ನಿ, ರಾಯರ ಒಂದು ದರ್ಶನವನ್ನ ಮಾಡಿ ರಾಯರ ಬಗೆಗಿನ ಮಹಿಮೆಯನ್ನ ತಿಳ್ಕೊಂಡು ಹಾಗೂ ವಿಶೇಷವಾಗಿ ಈ ಸ್ಥಳ ಮಹಿಮೆಯನ್ನ ತಿಳಿಯುತ್ತಾ ಮುಂದಿನ ಒಂದು ಕೈಂಕರ್ಯವನ್ನ ಕೂಡ ನಾವು ವೀಕ್ಷಿಸೋಣ ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳು. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿ ಸ್ಮರೇತ್ ತೇನಂ ವಿಘ್ನಂ ಪ್ರಣಶಂತಿ ಸಿದ್ಧಂತಿ ರಥ ಮನೋರಥಃ. ಮುಖೋಪಿ ಪ್ರಸಾದೇನ ಮುಕುಂದ ಶನಾಯತೆ ರಾಜರಾಜಾಯತೆ ರಿಕ್ತಂ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ರಾಘವೇಂದ್ರಾಯ ನಮಃ. ಸರ್ವಂ ರಾಘವೇಂದ್ರಮಯಂ, ಸರ್ವಂ ರಾಘವೇಂದ್ರಮಯಂ, ಸರ್ವಂ ಶ್ರೀ ರಾಘವೇಂದ್ರಾಯ ನಮಃ. ಯಾಕಂದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದು ಯಾರಿಗೂ ಸೀಮಿತವಾದಂಥದ್ದಲ್ಲ, ಪ್ರತಿಯೊಬ್ಬ ಭಕ್ತನಿಗೂ ಎಲ್ಲರಿಗೂ ಸೀಮಿತವಾದಂಥದ್ದು. ಶ್ರೀ ಗುರುರಾಯರ ಮಠದಲ್ಲಿ ಮತ್ತು ಧ್ಯಾನ ಮಂದಿರವೆಂದೇ ಹೆಸರಾಗಿರುವಂತಹ ದೊಡ್ಡಬಳ್ಳಾಪುರದ ಈ ಒಂದು ಮಠಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಂದು ನನಗೆ ಕರೆಸ್ಕೊಂತ ಇದ್ದಾರೆ. ಅಂದ್ರೆ ಈ ಮಠದ ಸಂಪರ್ಕ ನನಗೆ ಒಂಬತ್ತು ತಿಂಗಳಿಂದ ಇತ್ತು.
ಭಾರಿ ಬಾರಿ ನಾನು ಹೇಳೋದಂದ್ರೆ ಇದೊಂದು ಮಸ್ಟ್ ಅಂಡ್ should ಹೇಳಲೇಬೇಕು. ಯಾಕಂದ್ರೆ ಸೊ ಈ ಎಕ್ಸ್ಪೀರಿಯನ್ಸ್ ನಂಗೆ ಆಗ್ತಾ ಹೋಗ್ತದೆ. ಯಾಕಂದ್ರೆ ಅವ್ರು ಕರ್ಸಿದ್ ಮಾತ್ರ ನಾನು ಬರ್ಲಿಕ್ಕೆ ಸಾಧ್ಯ. ಎಷ್ಟು ಸತಿ ಪ್ರಯತ್ನ ಪಟ್ಟಂದ್ರೆ ಹೇಳಕ್ಕಾಗಲ್ಲ, ಅಷ್ಟು ಸತಿ ಪ್ರಯತ್ನ ಮಾಡಿದೆ, ಮಾತಾಡಿದೆ, ಮೆಸೇಜ್ ಕಳಿಸ್ದೆ. ಅವ್ರು ಕೂಡ ಒಂದು ಡೇಟನ್ನು ಕೊಟ್ಟಿದ್ರು, ಆ ಡೇಟಿಗೆ ಬರೋಕ್ಕಾಗ್ಲಿಲ್ಲ. ಇವತ್ತು ರಾಯರು ಕರ್ಸ್ಕೊಂಡಿದ್ದ ಕಾರಣ ಪದೇ ಪದೇ ನನಗೆ ಹೊಡಿತಾರೆ ಅಂದ್ರೆ ರಾಯರ ಒಂದು ಅನುಮತಿ ಇಲ್ಲದೆ ನಾನೆಲ್ಲೂ ಕೂಡ ಹೋಗ್ಲಿಕ್ಕಾಗಲ್ಲ, ರಾಯರ ಮಠದ ಬಾಗಿಲಿಗೆ ತುಳಿಯಕ್ಕಾಗಲ್ಲ ಅನ್ನೋದು ಮತ್ತಷ್ಟು ನನಗೆ ಇದು ದೃಢವಾಗಿ ಬಂದಿದೆ. ಸೊ ಹಾಗಾದ್ರೆ ಈ ಒಂದು ರಾಯರ ಮಠದ ಜ್ಞಾನ ಮಂದಿರದ ಒಂದು ಸ್ಥಳ ಮಹಿಮೆಯನ್ನ ಗುರುಗಳಿಂದ ನಾವು ತಿಳ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ.
ನಾನು ಹೇಳಿದಂತೆ ಸಂಪರ್ಕ, ನಿಮ್ಮ ನಿಮ್ಮ ಸಂಪರ್ಕ, ರಾಯರ ಸಂಪರ್ಕ ಇಲ್ಲಿ ಒಂದು ಸ್ಥಳದ್ದು ಒಂದು ಒಂಬತ್ತು ತಿಂಗಳಿಂದ ಇತ್ತು, ನಿರಂತರವಾಗಿ ಸಂಪರ್ಕ ಕೂಡ ಅಲ್ಲಿ ಇದ್ದೆ.
ಹೌದು, ಹೌದು,
ಸೊ ಇವತ್ತು ರಾಯರ ಆರಾಧನೆಯ ಒಂದು ಉತ್ತರಾಧನೆ ದಿವಸ ನಾನು ಇಲ್ಲಿ ಬಂದು ರಾಯರನ್ನ ಕಣ್ತುಂಬಿಕೊಂಡು ಪ್ರಸನ್ನನಾಗಿ, ಸೊ ಒಂದು ಅದ್ರ ಜೊತೆಗೆ ರುದ್ರದೇವರಿದ್ದಾರೆ, ನರಸಿಂಹಸ್ವಾಮಿಗಳಿದ್ದಾರೆ, ಪ್ರಾಣದೇವರು ಕೂಡ.
ಹೌದು, ಹೌದು, ನರಸಿಂಹದೇವರು ಮುಖ್ಯ ಪ್ರಾಣದೇವರು.
ಇದೊಂದು ಅಮೂಲ್ಯವಾದಂತಹ ಕ್ಷಣ ನನಗೆ.
ಹೌದು.
ಸೊ ಧನ್ಯ ನಾನು, ಪುಣ್ಯ, ಯಾವ ಜನ್ಮದ ಪುಣ್ಯ ನನಗೆ ಗೊತ್ತಿಲ್ಲ, ಇದನ್ನು ಬಂದಿದ್ದೇನೆ. ಸೊ ಈ ಸ್ಥಳ ಮಹಿಮೆ ತಿಳಿಸೋದಾದ್ರೆ.
ನನ್ನ ಹೆಸರು ಶ್ರೀನಿವಾಸ್ ಗುರೂಜಿ ಅಂತ ಕರೀತಾರೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಹೀಗೆ ಧರ್ಮ ಪ್ರಸಾರ ಪ್ರಮುಖ ಆಗಿದ್ದೀನಿ ನಾನು. ದೊಡ್ಡಬಳ್ಳಾಪುರ ಪ್ರಾಂತ, ದೊಡ್ಡಬಳ್ಳಾಪುರ ಪ್ರಖಂಡಕ್ಕೆ ಧರ್ಮ ಪ್ರಸಾರ ಪ್ರಮುಖ ಆಗಿದ್ದೀನಿ.
ಜಿಲ್ಲೆ
ಮತ್ತು ಇತ್ತೀಚೆಗೆ ಒಂದು ನಾಲ್ಕೈದು ಚಾನಲ್ಗಳಲ್ಲಿ ಕೂಡ ಜ್ಯೋತಿಷಿಯಾಗಿ ಮತ್ತು ಆಧ್ಯಾತ್ಮಿಕ ಚಿಂತಕರಾಗಿ ಅಲ್ಲೂ ಕೂಡ ನನ್ನೊಂದು ಪ್ರವಚನಗಳನ್ನು ಮಾಡಿದ್ದೇನೆ.
ನೋಡ್ತೀನಿ.
ಮತ್ತು ಮೊನ್ನೆ ನಡೆದಂಥ ಏನು ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆ ಆಯಿತು ಜನವರಿ ಇಪ್ಪತ್ತೆರಡು. ಆ ಎಂಟು ಸಾವಿರ ಜನ ವಿ ಐ ಪಿಗಳಲ್ಲಿ ನಾನು ಕೂಡ ಭಾಗಿಯಾಗಿ ಆ ಶ್ರೀರಾಮಚಂದ್ರನ ಒಂದು ದರ್ಶನವನ್ನು ಪಡ್ಕೊಂಡು ಬಂದೆ ಅವತ್ತು. ಹೀಗೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ರಾಘವೇಂದ್ರ ಸ್ವಾಮಿಗಳು ಕೋರಿದ ಇಷ್ಟಾರ್ಥಗಳನ್ನು ಕೊಡುವಂಥವ್ರು. ಮತ್ತು ನಮ್ಮ ಏನು ಪ್ರಾರಬ್ಧ ಕರ್ಮಗಳಿದೆ, ನಾವು ಯಾವ ಜನ್ಮದಲ್ಲಿ ಯಾರಿಗೇನು ಪಾಪಗಳನ್ನು ಮಾಡಿರ್ತೀವಿ ಅಥವಾ ಕರ್ಮಗಳನ್ನು ಮಾಡಿರ್ತೀವಿ, ಯಾರಿಗೇನು ತೊಂದರೆಗಳನ್ನು ಕೊಟ್ಟಿರ್ತೀವಿ, ಅಥವಾ ಫಲ ಅಥವಾ ಅಫಲ, ಅಂದರೆ ಒಳ್ಳೆಯದನ್ನು ಮಾಡಿದ್ರು ಸರಿ ಕೆಟ್ಟದ್ದನ್ನು ಮಾಡಿದ್ರು ಸರಿ, ಅವನ್ನು ಅನುಭವಿಸಲೇಬೇಕು ಅಂತ ಹೇಳ್ತೇವೆ. ಅದು ಹೋದ ಜನ್ಮದ್ದಾದರೂ ಸರಿ, ಅದು ಏಳು ಜನ್ಮದ್ದಾದರೂ ಸರಿ, ಅದನ್ನು ನಾವು ಅನುಭವಿಸಲೇಬೇಕು.
ನಿಶ್ಚಿತ,
ಹೀಗೆ ಅದು ಕರ್ಮಗಳ ಫಲ, ಕರ್ಮ ಫಲವನ್ನು ತಿನ್ನಲೇಬೇಕು. ಆದರೆ ಒಂದು ರಾಯರ ಮಠವನ್ನು ಮಾಡಬೇಕು ಅನ್ನೋದಾದರೆ ಅದಕ್ಕೆ ಯೋಗ ಬೇಕು. ಒಂದು ರಾಯರ ಮಠವನ್ನು ನಡೆಸ್ಕೊಂಡು ಅವ್ರ ಹೆಸರಲ್ಲಿ ಸೇವೆ ಮಾಡಬೇಕು ಅನ್ನೋದಾದರೂ ಅದಕ್ಕೆ ಯೋಗ ಬೇಕು. ಪೂರ್ವಾರ್ಜಿತ ಕರ್ಮ ಫಲಗಳು ಏನೇನಿದೆಯೋ ಗೊತ್ತಿಲ್ಲ, ಆದರೆ ರಾಯರಿಗೆ ಯಾವ್ಯಾವ ಜನ್ಮದ ನಮಗೂ ರಾಯರಿಗೂ ಋಣಾನುಬಂಧ ಇದ್ರೆ ಮಾತ್ರ ಅವ್ರ ಸೇವೆ ಮಾಡ್ಲಿಕ್ಕಾಗತ್ತೆ.
ಖಂಡಿತ.
ಜನ್ಮ ಜನ್ಮದ ಋಣಾನುಬಂಧ ಇಲ್ಲದೆ ಇದ್ರೆ ಅರ್ಥ. ಅದಕ್ಕೆ ಹೇಳ್ತಾರೆ ಏನಂತ, ಆ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ಕರೆದ್ರು. ಅಂದ್ರೆ ಋಣ ಮತ್ತೆ ಅನುಬಂಧ ಎಲ್ಲಿರ್ತದೋ ಅಲ್ಲಿ ಅವ್ರಿಗೆ ಗೊತ್ತಿಲ್ದಿರನೇ ಎಲ್ಲ ಬರ್ತಾ ಇರ್ತದೆ. ಒಂದು ಪಶು ಬರ್ಬೋದು, ಅಥವಾ ಆ ಹೆಂಡತಿ ಆಗ್ಬೋದು, ಮಕ್ಕಳಾಗ್ಬೋದು, ಭೂಮಿ ಆಗ್ಬೋದು, ಒಂದು ಮನೆ ಆಗ್ಬೋದು, ಅಥವಾ ದೇವಾಲಯ ಆಗ್ಬೋದು.
ಭೂಮಿ ಬರ್
ಇವೆಲ್ಲವೂ ಸಿಕ್ಕೋದು ಹೇಗೆ ಅಂತ ಹೇಳಿದ್ರೆ ಋಣ ಇರಬೇಕು. ಆದ್ರೆ ಆ ಋಣ ಮಾತ್ರ ಹೋದ ಜನ್ಮದ್ದೇ ಆಗಿರ್ಬೇಕು.
ಖಂಡಿತ.
ಆ ಋಣ ತೀರಿಸ್ಕೊಳ್ಳಿಕ್ಕೆ ಬರೋದು ಪ್ರತಿಯೊಬ್ಬ ಮನುಷ್ಯನು ಋಣ ತೀರಿಸ್ಕೊಳ್ಳಿಕ್ಕೆ ಮನುಷ್ಯ ಬರೋದು. ಆ ಋಣವನ್ನ ನಮ್ಮ ಕೈಯಲ್ಲಿ ರಾಯರು ಈ ರೀತಿ ತೀರಿಸ್ಕೊಳ್ತಾ ಇದ್ದಾರೆ. ನಾವು ಈ ಸೈಟ್ ತಗೊಂಡಿದ್ದು ಆಕ್ಚುಲಿ ಒಂದು ಕಾರ್ ಶೆಡ್ ಮಾಡಬೇಕು ಅಂತ ಹೇಳಿ ತಗೊಂಡಿದ್ದ ಜಾಗ ಇದು. ಕಾರ್ ಶೆಡ್ ಮಾಡಬೇಕು ಕಾರ್ಗೆ. ಮತ್ತೆ ನಾನು ಮುಂಚೆ ಆಡಿಟಿಂಗ್ ಕೆಲಸ ಮಾಡ್ಕೊಂಡಿದ್ದೆ, ಇನ್ಕಮ್ ಟ್ಯಾಕ್ಸು ಮತ್ತು ಇದೆಲ್ಲ ಮಾಡ್ಕೊಂಡಿದ್ದೆ. ಅದಕ್ಕೆ ಇಲ್ಲೊಂದು ಆಫೀಸ್ ಮಾಡ್ಕೊಳ್ಳೋಣ, ಇದು ಒಂದು ಇಪ್ಪತ್ತಕ್ಕೆ ನಲ್ವತ್ತಷ್ಟೇ ಜಾಗ ಇರೋದಿದು, ಒಂದು ಸಣ್ಣದಾಗಿ ಒಂದು ಆಫೀಸ್ ಮಾಡ್ಕೊಳ್ಳೋಣ, ಆಫೀಸ್ ಮಾಡ್ಕೊಂಡು ಒಂದು ಕಾರಿಗೆ ಒಂದು ಶೆಡ್ ಆಗತ್ತೆ ಅಂತ ಹೇಳಿ ಅಂದ್ಕೊಂಡು ಮಾಡಿದ ಜಾಗ.
ಹಾ,
ಆದರೆ ನಮ್ಮ ಗುರುಗಳ ಪ್ರೇರಣೆನೇ ಬೇರೆ ಇತ್ತು. ಅವರು ನಮ್ಮ ಗುರುಗಳು, ನಮ್ಮ ಲಕ್ಷಂದ್ರ ಅಂತೇಳಿ ಇಲ್ಲೇನಿದೆ ಆ ಆ ಗುರುಗಳು, ಆ ಗುರುಗಳ ಹತ್ರ ಹೋದ್ವಿ. ಒಂದ್ ದಿವಸ ಕೂತ್ಕೊಂಡು ರಾಯರ ಹತ್ರ ಮಾತಾಡಿದಾಗ ರಾಯರು ಹೇಳಿದ್ರು, ನಿನ್ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಒಂದು ಸಣ್ಣದೊಂದು ಬೇಲಿ ಬೃಂದಾವನ ಮಾಡ್ಕೊ ನೀನು ಅಂತ. ಅಂದ್ರೆ ಸಣ್ಣ ಸಣ್ಣ ಬೃಂದಾವನ ಮಾಡ್ಕೊಂಡು ಅಲ್ಲೇ ಸೇವೆ ಮಾಡ್ಕೊಂಡು ನೀನು ಇರು.
ಸಣ್ಣ
ರಾಯರೇ ಹಿಂಗಿದೆ, ಈ ತರ ಪರಿಸ್ಥಿತಿ ಇದೆ, ನಾವು ಮಾಡೋಕ್ಕಾಗತ್ತೆ. ಏ ನೀವೇನು, ನೀನು ಯಾರ ಹತ್ರನೂ ಹಿಂಗ್ ಹಿಂಗ್ ಕೇಳ್ಬೇಡ ನೀನು, ರಾಯರೇ ನಿನ್ಗೆಲ್ಲ ಅನುಗ್ರಹ ಮಾಡ್ತಾರೆ, ನಿನ್ ನಿನ್ ಜೀವನ ರಾಯರ ಕೈ ಕೆಳಗಡೆ ಇರುತ್ತೆ ನಿನಗೆ. ಹಾಗಾಗಿ ಆ ರಾಯರು ಹೆಂಗೆ ಹೇಳ್ತಾರೋ ಹಂಗೆ ನೋಡ್ಕೊಂಡು ನಡ್ಕೊಂಡು ಹೋಗಿ ನೀನು. ಅವ್ರು ಹೇಳಿದ ಮಾತಿಗೆ ಎರಡು ಮಾತು ಮಾತಾಡ್ಲಿಲ್ಲ ತಿರ್ಗಾ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಸಂಬಂಧಪಟ್ಟಂಗೆ ಅಥವಾ ನಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಏನೇ ನಿರ್ಧಾರಗಳನ್ನು ತಗೊಂಡಿದ್ದು ಕೂಡ ನನ್ನ ಮದುವೆ ವಿಷಯದವರೆಗೂ ಪ್ರತಿಯೊಂದು ನಿರ್ಧಾರಗಳು ನಮ್ಮ ರಾಯರದ್ದೇ ಆಗಿತ್ತು. ಒಂದು ಹುಡುಗಿ ನೋಡೋದಕ್ಕಾಗಿರ್ಬೋದು, ಅಥವಾ ಮಕ್ಕಳಿಗೆ ಹೆಸರಿಡಿದ್ದಾಗಿರ್ಬೋದು, ಮಕ್ಕಳಿಗೆ ಏನಾದರೂ ಒಂದು ಪ್ರತಿಯೊಂದು ಆಗು ಹೋಗುಗಳು ಒಳ್ಳೆಯದು ಕೆಟ್ಟದ್ದು ಏನಕ್ಕೆ ಆಗಿದ್ರು ಕೂಡ ನಮ್ಮ ರಾಯರನ್ನ ಬಿಟ್ಟು ಏನೂ ಮಾಡ್ತಿರ್ಲಿಲ್ಲ, ಅಂದ್ರೆ ನಮ್ಮ ಗುರುಗಳು.
ಪ್ರತಿಯೊಂದು. ಹಾ, ಹೌದು,
ಹಾಗಾಗಿ ಅವ್ರು ಹೇಳಿದ್ದಾರೆ ಅಂತಂದ್ಮೇಲೆ ನಮ್ಮ ಭವಿಷ್ಯ ಚೆನ್ನಾಗಿರತ್ತೆ ಅನ್ನೋದು ನಮ್ಮ ಅರ್ಥ.
ಕರೆಕ್ಟ್.
ಮತ್ತೆ ಅವ್ರು ಹೇಳಿದ್ರು, ನೀನು ಯಾರ ಹತ್ರನೂ ಕೇಳಕ್ ಹೋಗ್ಬೇಡ, ಯಾರ ಹತ್ರನೂ ಏನೂ ಇಸ್ಕೊಳ್ಬೇಡ, ಕೇಳಿ ಇಸ್ಕೊಳ್ಬೇಡ ಯಾರ ಹತ್ರನೂ.
ಹ್ಮ್,
ರಾಯರಾಗ ರಾಯರ ಅವ್ರ ಒಳಗಡೆ ಪ್ರೇರಣೆ ಮಾಡಿ ಅವರಿಂದ ಪ್ರೀತಿಯಿಂದ ಏನಾದ್ರು ಬಂದ್ರೆ ಅದನ್ನ ಸ್ವೀಕಾರ ಮಾಡು. ಮತ್ತೆ ಆಯ್ತು ರಾಯರ ಅಂತ ಹೇಳಿ. ಮತ್ತೆ ನಮ್ಮ ಒಂದು ರಾಯರ ಉದ್ದೇಶ ಏನಿತ್ತೋ ನಮಗೂ ಗೊತ್ತಿಲ್ಲ, ಆದ್ರೆ ಅನೇಕ ಕಷ್ಟಗಳಿಗೆ ಗುರಿಯಾದ್ವಿ ಈ ಮಠ ಕಟ್ಟಬೇಕಾದ್ರೆ. ಚಂದ ರಸೀದಿ ಮಾಡಲಿಲ್ಲ, ತುಂಬ ಕಷ್ಟ ಬಿದ್ವಿ. ನಾನು ನನ್ನ ಹೆಂಡತಿ ಇಬ್ರು ಕೂಲಿಯವ್ರ ಥರ ನಾವೇ ಮುಂದೆ ನಿಂತು ನಾವೇ ಮಾಡ್ಬೇಕಾಗಿ ಬಂತು ಪ್ರತಿಯೊಂದನ್ನು. ಇಲ್ಲೆಲ್ಲ ಎಲ್ಲ ಮಾಡಿದ್ವಿ. ಇಲ್ಲೂ ಸ್ವಲ್ಪ ಸಮಸ್ಯೆಗಳು ಬಂತು ನಮಗೂ. ಅಕ್ಕಪಕ್ಕ ಎಲ್ಲ ಆ ಒಳ್ಳೊಳ್ಳೆ ಜನ ಇದ್ರು, ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಇನ್ನು ಕೆಲವರು ಇದ್ರು ಇರ್ತಾರಲ್ಲ, ಆ ಒಳ್ಳೇದಾಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ತಡೆಯೋದಕ್ಕೂ ಕೆಲವರೆಲ್ಲ ಇರ್ತಾರೆ.
ಹೌದು,
ಅದಕ್ಕೆ ಅದು ಏನು ಮಾಡೋಕ್ಕಾಗಲ್ಲ ಅಂಥವ್ರು ಇದ್ರು. ಅದರಲ್ಲೂ ಮೆಟ್ಟಿ ನಿಂತು ಇವತ್ತು ಎಂಟು ವರ್ಷ ಇವತ್ತು ಈ ರಾಯರ ಆರಾಧನೆ ಇವತ್ತಿಗೆ ಇಷ್ಟೊತ್ತಿಗಾಗಲೇ ಹೊಟ್ಟೋಗಂಗಿದ್ರೆ ಎಷ್ಟೊತ್ತು ಎಷ್ಟೊತ್ತು ಹಿಡಿತಿರ್ಲಿಲ್ಲ. ಇಲ್ಲಿ ಬೇಡಪ್ಪ, ನಮ್ಗೆ ಸವಾಸನೆ ಬೇಡ, ಈ ಜನರ ಸವಾಸನೂ ಬೇಡ ಅಂತ ಹೇಳಿ ಇಷ್ಟೊತ್ತಿಗೆ ಹೊಟ್ಟೋಗಂಗಿದ್ರೆ ಯಾವತ್ತೋ ಪಲಾಯನ ಮಾಡ್ಬಿಡ್ಬೋದಾಗಿತ್ತು ಇಲ್ಲಿಂದ. ಆದ್ರೆ ನಮ್ಮ ರಾಯರಿಗೆ ಕೊಟ್ಟ ಮಾತಿಗೆ ಇವತ್ತು ನಾವು ಉಳ್ಕೊಂಡ್ವಿ. ಅವ್ರಿಗೆ ಮಾತು ಕೊಟ್ಟಿದ್ದೀವಿ, ರಾಯರ ಸೇವೆ ಮಾಡ್ತೀವಿ ಅಂತ ಹೇಳಿ. ರಾಯರ ಸೇವೆ ಮಾಡೋಕ್ಕೋಸ್ಕರ ಆದ್ರೂ ಇಲ್ಲಿರ್ಬೇಕಲ್ವ, ಅದಕ್ಕೋಸ್ಕರ ರಾಯರಿಗೆ ಕೊಟ್ಟ ಮಾತನ್ನ ಮೀರಬಾರ್ದು ಅಂತ ಹೇಳಿ ನಾವು ಇವತ್ತಿಲ್ಲಿದ್ದೀವಿ. ಅದಾದ್ಮೇಲೆ ಒಂದ್ ದಿವಸ ರಾಯರ ಮಠ ಶುರು ಮಾಡಿದ್ವಿ. ಡಿಸೆಂಬರ್ ಹದಿನಾರನೇ ತಾರೀಕು ಎರಡ್ ಸಾವಿರದ ಹದಿನಾರು ಅವತ್ತು ರಾಯರದು ಈ ಪಾಯ ಪೂಜೆ ಮಾಡಿದ್ವಿ. ಅವತ್ತು ಶುಕ್ರವಾರ, ಅವತ್ತು ಪಾಯ ಪೂಜೆ ಮಾಡಿದ್ವಿ. ಶುಕ್ರವಾರ ಪಾಯ ಪೂಜೆ ಮಾಡಿದ್ವಿ. ಅವತ್ತು ಪಾಯ ಪೂಜೆ ಎಲ್ಲ ಮಾಡಿ ರಾಯರಿಗೆ ಹೇಳಿ ಈ ಥರ ತಿಳಿಸಿದ್ವಿ, ರಾಯರ ಇವತ್ತು ಪಾಯ ಪೂಜೆ ಮಾಡಿ ಆಯ್ತು, ಇನ್ನೆಲ್ಲ ರಾಯರು ನಡ್ಸ್ಕೊಂಡು ಹೋಗ್ತಾರೆ, ನೀನು ಯೋಚನೆ ಮಾಡ್ಬೇಡ, ಎಲ್ಲ ಅವ್ರು ನಡ್ಸ್ಕೊಂಡು ಹೋಗ್ತಾರೆ ಅಂತಂದ್ಮೇಲೆ ಇನ್ಯಾಕೆ. ಅವತ್ತಿದ್ದಿದ್ದು ನನ್ನ ಹತ್ರ ಕನಿಷ್ಠ ನೀವು ನಮ್ದಲ್ಲ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಇಟ್ಕೊಂಡು ಪಾಯ ಶುರು ಮಾಡಿದ್ವಿ ಇದನ್ನ ರಾಯರದ್ದು. ಆ ಒಂದೊಂದೇ ಒಂದೊಂದೇ ಒಂದು ಬೇಸ್ಮೆಂಟ್ ಆಯ್ತು, ಎಲ್ಲ ಆಯ್ತು. ಆಮೇಲೆ ತಿರ್ಗಾ ಕೆಲವ್ರ ಹತ್ರ ಹೋಗಿ ಆ ಇನ್ ಕೆಲವ್ರ ಹತ್ರ ಹೋದ್ವಿ, ಇಟ್ಟಿಗೆ ಕೊಡೋರ ಹತ್ರ ಎಲ್ಲ ಹೋಗಿ ಕೇಳ್ಕೊಂಡ್ವಿ, ಈ ಥರ ರಾಯರ ಮಠ ಕಟ್ತಾ ಇದ್ದೀವಿ, ಒಂಚೂರು ಇಟ್ಟಿಗೆ ಸಹಾಯ ಮಾಡಿ ಕೇಳ್ಕೊಂಡ್ವಿ. ಇಲ್ಲಿ ಕೆಲವರೆಲ್ಲ ನಮಗೆ ಒಂದ್ ಸಾವಿರ ಇಟ್ಟಿಗೆ ಈ ಥರ ಎಲ್ಲ ಕೊಟ್ಟರು. ಅದರಲ್ಲಿ ಏನು ಯಾರು ನಮಗೆ ಸಿಗ್ತಾರೆ ಅವ್ರ ಹತ್ರ ಕೇಳಿದ್ವಿ ಪ್ರೀತಿಯಿಂದ. ಮತ್ತೆ ಇನ್ನೊಂದು ನಮ್ಮಲ್ಲಿ ಒಂದು ಸಿ ರಾಯರು ಏನ್ ಹೇಳಿದ್ರು, ನೀನ್ ಯಾರನ್ನೂ ಕೇಳಬೇಡ, ಯಾರ ಹತ್ರನೂ ಇಸ್ಕೊಳ್ಬೇಡ ಅಂತ ಹೇಳಿದ್ರು ರಾಯರು. ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗಿತ್ತು ಹೇಳಿದ್ರೆ, ರಾಯರ ಮಠ ನಿಲ್ಬಾರ್ದು, ಮತ್ತೆ ಯಾರನ್ನೂ ಕೇಳೋಂಗಿಲ್ಲ, ಏನ್ ಮಾಡೋದು, ತುಂಬಾ ಸಂಕಷ್ಟಕ್ಕೆ ಗೊತ್ತ ಗುರಿ ಆಯ್ತು. ಅವಾಗ ಇಲ್ಲಿ ಬರೋರಲ್ಲ, ಆ ರಾಯರೇ ಅವ್ರನ್ನ ಕಳಿಸ್ತಾ ಇದ್ರು ಏನೋ ಗೊತ್ತಿಲ್ಲ.
ಹ್ಮ್
ಈ ಮಠ ಕಟ್ತಾ ಇದ್ದ ಜಾಗಕ್ಕೆ ಕೆಲವರೆಲ್ಲ ಬಂದು ಅವ್ರಾಗ ಅವರೇ ಯಾರ್ಯಾರನ್ನೋ ಕರ್ಕೊಂಡು ಬಂದು, ಅವಾಗ ಅವ್ರ ಕೈಯಲ್ಲೇ ನಾನು ಕೇಳೋಂಗಿಲ್ಲ, ಇಸ್ಕೊಳ್ಳಂಗಿಲ್ಲ.
ಹಾ
ಅದಕ್ಕೆ ರಾಯರೇ ಅವ್ರು ಪ್ರೇರಣೆ ಕೊಟ್ಟು ಅವರು ಒಬ್ಬೊಬ್ಬರನ್ನೇ ಕರ್ಕೊಂಡು ಬಂದು ಒಂದಿಷ್ಟು ಇಟ್ಟಿಗೆ, ಒಂದಿಷ್ಟು ಸಿಮೆಂಟು ಹಂಗೆಲ್ಲ ಕೊಡ್ತಾ ಬಂದ್ರು. ಆದ್ರೆ ಕೂಲಿಗೆ ಇನ್ನೊಂದು ಮತ್ತೊಂದಕ್ಕೆಲ್ಲ ನಾವೇ ಸ್ವಂತ ದುಡ್ಡು ಒಂದು ಸ್ವಲ್ಪ ಲೋನ್ ಗೀನ್ ಮಾಡಿ ಒಂದು ಹತ್ರ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ರೂಪಾಯಿ ಲೋನ್ ಮಾಡ್ಕೊಂಡ್ವಿ. ಎಲ್ಲ ಒಂದು ಎರಡು ಪರ್ಸೆಂಟು, ಒಂದು ಪರ್ಸೆಂಟ್, ಮೂರು ಪರ್ಸೆಂಟ್ ಹಿಂಗೆಲ್ಲ ಬಡ್ಡಿಗೆ ತಗೊಂಡು ಏನು ಬೇಕು ಎಲ್ಲ ವ್ಯವಸ್ಥೆ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ವಿ. ಆದರೆ ನಮ್ಮ ಒಂದು ದುರಾದೃಷ್ಟ ನಮಗೇನಂತಂದ್ರೆ, ಈ ರಾಯರ ಮಠ ಮೋಲ್ಡ್ ಆಯ್ತು, ಅಷ್ಟೊತ್ತಿಗೆ ನಮ್ಮ ರಾಯರು ತೀರ್ಕೊಂಡ್ಬಿಟ್ರು, ನಮ್ಮ ಗುರುಗಳು. ಆ ಗುರುಗಳಿಲ್ದೇ ಇರೋ ಕಾರಣ ತುಂಬಾ ಕಷ್ಟಕ್ಕೆ ಗುರಿಯಾದ್ವಿ ನಾವು. ನೋಡಿ, ಯಾರಿಗಾದ್ರೂ ತಂದೆ ತಾಯಿ ಇಲ್ಲದೆ ಇದ್ರೂ ಪರವಾಗಿಲ್ಲ, ಗುರುಗಳಿರ್ಬೇಕು ಅಲ್ವಾ? ತಂದೆ ತಾಯಿ ಇದ್ರೂ ಕೆಲವರಿಗೆ ಪ್ರಯೋಜನ ಇಲ್ಲ, ಕೆಲವರಿಗೆ ತಂದೆ ತಾಯಿ ಇರ್ತಾರೆ, ಅವ್ರಿಗೆ ಏನು ಅನುಕೂಲ ಇರಲ್ಲ. ಕೆಲವರಿಗೆ ತಂದೆ ತಾಯಿ ಇರಲ್ಲ, ಗುರುಗಳಿರಲ್ಲ, ಹಿಂಗಾಗಿರ್ತಾರೆ ಎಷ್ಟೋ ಜನ. ಹಂಗೆ ನನಗೆ ಆ ರಾಯರಿದ್ರು, ಒಂದು ಭುಜ ಆನೆ ಬಲ ಇದ್ದಂಗೆ ನಮ್ಗೆ ರಾಯರಿದ್ರೆ, ಆ ರಾಯರ ಮಾತೇ ನಮ್ಗೊಂದು ಶಕ್ತಿ. ರಾಯರು ಹೋಗ್ಬಿಟ್ರು. ಫೆಬ್ರವರಿ ಎರಡನೇ ತಾರೀಕು ನಮ್ಮ ರಾಯರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ನಮ್ಗೇನ್ ಮಾಡ್ಬೇಕು ಗೊತ್ತಿಲ್ಲ. ಎಲ್ಲ ಮೋಲ್ಡೆಲ್ಲ ಆಯ್ತು, ಇನ್ನೆಲ್ಲ ಆಯ್ತು. ಮಾರ್ಗದರ್ಶನ ಕೊಡೋರು ಬೇಕಲ್ಲ, ಹೆಂಗ್ ಮಾಡು, ಇಲ್ಲ ಅಥವಾ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ಅದು ಗೊತ್ತಿಲ್ಲ.
ಹಾ ಹೌದು.
ತಿರ್ಗ ಅದಾದ್ಮೇಲೆ ನಮ್ಗೆ ಎಲ್ಲ ಕೆಲಸ ಶುರು ಮಾಡಿದ್ವಿ. ಇನ್ನು ರಾಯರ ಶಕ್ತಿ ಅವರೇ ನಡ್ಸ್ಕೊಂಡು ಹೋಗ್ತಾರೆ ಅಂತಂದ್ಮೇಲೆ ಸ್ವಲ್ಪ ಲೋನ್ ಗೀಲೆಲ್ಲ ಮಾಡಿ ಎಲ್ಲ ಶುರು ಮಾಡಿ ಎಲ್ಲ ಮಾಡಿದ್ವಿ. ಎಲ್ಲ ಆಯಿತು. ಪ್ರತಿಷ್ಠಾಪನೆ ಮಾಡಬೇಕು. ಆಗ ನಮ್ಮಲ್ಲಿ ಸ್ವಲ್ಪ ಗೊಂದಲಗಳು ಶುರು ಆಗ್ಬಿಡ್ತು. ಪ್ರತಿಷ್ಠಾಪನೆ ಯಾರು ಮಾಡಬೇಕು? ರಾಯರ ಮಠದ ರಾಯರ ಬೃಂದಾವನವನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಗುರುಗಳೇ ಬಂದು ಮಾಡಬೇಕು. ನಮಗೆ ನಮ್ಮ ಗುರುಗಳಿದ್ರೆ ನಮ್ಗೆ ಯಾರೂ ಅವಶ್ಯಕತೆ ಇಲ್ಲ. ಯಾವುದು ನಮ್ಮ ನಮ್ಮ ರಾಯರೇ ನಮ್ಮ ಗುರುಗಳು, ಅವ್ರು ಏನು ಹೇಳ್ತಾರೆ ಅದೇ ನಮ್ಮ ಮಾರ್ಗದರ್ಶನ ಹಂಗಿತ್ತು. ಅವ್ರಿಲ್ಲ, ಇವಾಗ ನಾವೇನು ಮಾಡಬೇಕು, ನಮಗೆ ದಿಕ್ತೋಚಿದ್ರೆ ಆಗ್ಬಿಡ್ತು. ಆಗ ನಮ್ಮ ಒಂದು ಮಧ್ವ ಪರಂಪರೆಯಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ಪೂಜೆ ಮಾಡ್ತಾ ಇರುವಂಥ ಒಬ್ಬರು ಲಕ್ಷ್ಮೀ ನರಸಿಂಹಾಚಾರ ಅಂತೇಳಿ ಅವರು ನಮ್ಮ ಪರಿಚಯ ಆದರು. ಅವ್ರು ಏನು ಮಾಡಿದ್ರು, ಅವರನ್ನ ಇನ್ನೊಬ್ರು ತ್ರಿವಿಕ್ರಮಾಚಾರ ಅಂತೇಳಿ ಅವ್ರು ನಮಗೆ ಪರಿಚಯ ಮಾಡಿಸಿ, ಅವರಿಂದ ಸುವಿದ್ಯೇಂದ್ರ ತೀರ್ಥರು ಅಂತೇಳಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಮೂಲ ಮಠದ ಸ್ವಾಮಿ ಸ್ವಾಮಿಗಳವರು, ಅವ್ರ ಹತ್ರ ಹೋಗಿ ಪರಿಚಯ ಮಾಡಿಸಿ ಎರಡು ಸಾವಿರದ ಹದಿನೇಳು ಜೂನ್ ಹದಿನಾರನೇ ತಾರೀಕು, ನೀವು ಇಲ್ಲಿ ನೋಡ್ಬೋದು ಇದೆ, ಅದು ಶಿಲೆ ಇದೆ. ಹದಿನೇಳನೇ ಹದಿನಾರನೇ ತಾರೀಕು ಎರಡು ಸಾವಿರದ ಹದಿನೇಳು ಜೂನ್, ಅವತ್ತು ಕೂಡ ಶುಕ್ರವಾರವೇ. ಅವತ್ತು ರಾಯರ ಒಂದು ಪ್ರತಿ ಪ್ರಾಣ ಪ್ರತಿಷ್ಠೆ, ಶಿಲಾ ಪ್ರತಿಷ್ಠೆ ಇದೆಲ್ಲ ಅವಾಗೂ ಚೆನ್ನಾಗಿ ನಡೀತು. ನಮ್ಮ ಯೋಗ್ಯತಾನುಸಾರ ನಮ್ಗೇನು ಶಕ್ತಿ ಕೊಟ್ಟಿದ್ದಾನೆ ಭಗವಂತ ಅದರ ಸಲ್ಲಿ ಮಾಡ್ಕೊಂಡು ಹೋದ್ವಿ. ಅದಾದ್ಮೇಲೆ ವಿಶೇಷ ಏನಂತಂದ್ರೆ ಅಲ್ಲಿಂದ ಇಲ್ಲಿವರೆಗೂ ರಾಯರ ಸೇವೆ ನಿರಂತರ ನಡೀತಾ ಇದೆ, ಯಾವುದಕ್ಕೂ ಏನು ಕುಂದು ಕೊರತೆ ಇಲ್ಲ ನಮ್ಮ ಅಂತ. ಮತ್ತೆ ಇಲ್ಲಿ ಒಂದು ವಿಶೇಷ ಏನಂತಂದ್ರೆ ಇಲ್ಲಿ ಯಾವುದೇ ರಸೀದಿ ಆಗ್ಲಿ, ಬಿಲ್ ಬುಕ್ ಆಗ್ಲಿ, ಬೋರ್ಡ್ ಆಗ್ಲಿ, ಯಾವುದೇ ಪ್ರಚಾರ ಆಗ್ಲಿ ಇಲ್ಲ. ನಾವು ಪ್ರಚಾರ ಮಾಡಿಲ್ಲ. ನಮ್ಗೇನು ರಾಯರು ಹೇಳಿರೋದೇನು, ನೀನ್ ಸೇವೆ ಮಾಡು ಅಂತ ಹೇಳಿದ್ದಾರೆ. ರಾಯರು ನೀನ್ ಸೇವೆ ಮಾಡ್ಕೊಂಡು, ರಾಯರ ನಿನ್ಗೇನ್ ಸೇವೆ ಬೇಕೋ ಅದನ್ನೆಲ್ಲ ವ್ಯವಸ್ಥೆ ರಾಯರು ಮಾಡ್ತಾರೆ ಅಂತ.
ಹೌದು.
ರಾಯರೇ ಸೇವೆ ಮಾಡ್ಕೊಳ್ಳೋದು. ನೆನ್ನೆ ಆರಾಧನೆದು ಅಷ್ಟೇ, ಏನ್ ಸೇವೆ ಬೇಕೋ ನಮ್ಮ ಕೈಯಿಂದ ಏನ್ ಏನು ನಮ್ಮ ಕೈಯಲ್ಲಿ ಏನ್ ಶಕ್ತಿ, ನಮ್ಮ ಕೈ ಮೀರಿ ನಮ್ಮ ಕೈಯಲ್ಲಿ ಏನ್ ಶಕ್ತಿ ಆಗುತ್ತೋ ಅದನ್ನ ನಾವು ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಇನ್ನೊಂದು ವಿಶೇಷ ಏನಂತಂದ್ರೆ ನಮ್ಗಿಲ್ಲಿ ನಾವಿಲ್ಲಿ ಯಾವುದೇ ರೀತಿಯ ಜಾತಿ ಮತವನ್ನ ನಾವು ನೋಡೋಲ್ಲ. ಇಲ್ಲಿ ಎಲ್ಲರೂ ಒಂದೇ, ಮಾನವ ಕುಲ ಮಾನವ ಕುಲ ಕೋಟಿ ಎಲ್ಲರೂ ಒಂದೇ ಅಂತ ಹೇಳಿ ನೋಡುವಂಥ ಪದ್ಧತಿ ನಮ್ದು. ನಾವು ರಾಯರ ಹತ್ರ ಬೆಳೆದಿರೋದ್ರಿಂದ ಎಲ್ಲರನ್ನೂ ಒಂದೇ ಥರ ನೋಡುವಂಥ ಸ್ವಭಾವ. ಮತ್ತೆ ಅವರು ಬೇರೆ, ಇವ್ರು ಬೇರೆ, ನಾವು ಬೇರೆ, ಮತ್ತೆ ಬ್ರಾಹ್ಮಣರೇ ಬೇರೆ, ಇತರಾದಿಗಳು ಬೇರೆ ಅಂತ ಹೇಳುವಂಥ ಪದ್ಧತಿ ನನಗಿಲ್ಲ. ನಾನು ಎಲ್ಲರೂ ಒಂದೇ ಅಂತ ಹೇಳಿ ಪ್ರೀತಿಯಿಂದ ಭಾವನೆ ಮಾಡ್ತೀವಿ. ಅಥವಾ ನಾವು ಕೂಡ ಮಡಿ ಆಚರಣೆ ಮಾಡ್ತೀವಿ, ಮಡಿ ಆಚರಣೆ ಮಾಡಲ್ಲ ಅಂತಲ್ಲ. ಆದ್ರೆ ಹೊಸಲಿಂದ ಒಳಕ್ಕೆ ಏನು ಸೀಮಿತ ಮಡಿ ಆಗ್ಬೇಕು ಅದನ್ನ ಮಾತ್ರ ಅಲ್ಲಿ ಮಾಡ್ತೀವಿ.
ಖಂಡಿತ.
ಅದು ಬಿಟ್ಟು ನಮ್ಮ ಇಲ್ಲಿಂದ ಹೊರಗೆ ಎಲ್ಲರ ಜೊತೆಲ್ಲೂ ಸಾಮಾಜಿಕವಾಗಿ ನಾವೆಲ್ಲರೂ ಒಂದೇ.
ಹೌದು.
ಮತ್ತೆ ಯಾರು ಇಲ್ಲಿ ದೊಡ್ಡವರು ಚಿಕ್ಕವರು, ನೀ ಶ್ರೀಮಂತ ನಾನು ಬಡವ ಅಂತ ಆ ಭಾವನೆ ಇಲ್ಲ ಇಲ್ಲಿ. ಮತ್ತೆ ರಾಯರ ಮುಂದೆ ಎಲ್ಲರೂ ನಾವು ಭಕ್ತರು ಹೇಳೋದಕ್ಕಿಂತ ರಾಯರ ಮುಂದೆ ಎಲ್ಲರೂ ನಾವೆಲ್ಲ ರಾಯರ ಮಕ್ಕಳು. ಆ ಮಕ್ಕಳನ್ನ ರಾಯರು ಯಾವ ರೀತಿ, ಇವಾಗ ಒಬ್ಬ ತಾಯಿ ಆದವಳಿಗೆ ಹತ್ತು ಜನ ಮಕ್ಕಳಿದ್ರು ಹತ್ತು ಜನರ ಮೇಲೂ ಪ್ರೀತಿ ಒಂದೇ ತಮ ಇರುತ್ತೆ.
ಖಂಡಿತ.
ಖಂಡಿತ.
ಯಾವತ್ತು ಅವನು ದೊಡ್ಡವನು ಇವನು ಚಿಕ್ಕವನು ಅನ್ನೋ ಆ ಭಾವನೆ ಮಕ್ಕಳಲ್ಲಿರುತ್ತೆ. ನೋಡು, ಅವ್ನು ದೊಡ್ಡವನಾಗಿದ್ರಿಂದ ಅವ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾಳೆ, ಇವನು ಚಿಕ್ಕವನಾಗಿದ್ರಿಂದ ಹಿಂಗೆ ಚೆನ್ನಾಗಿ ನೋಡ್ಕೊ, ಅದು ಅದು ಮಕ್ಕಳಲ್ಲಿರೋ ಭಾವನೆ.
ಹೌದು. ಮತ್ತೆ
ತಾಯಿಗೆ ಯಾವತ್ತೂ ಆ ಭಾವನೆ ಇರಲ್ಲ. ಹಾಗೆ ಯಾವ ರೀತಿ ತಾಯಿಯ ಭಾವನೆ ಇರ್ತದೆ, ತಾಯಿಯ ಒಂದು ಮಾತೃ ಹೃದಯ ಇರುತ್ತೆ, ಅದು ನಮ್ಮ ರಾಯರು. ಆ ರಾಘವೇಂದ್ರ ಸ್ವಾಮಿಗಳು ನಮಗೆ ಕೊಡೋ ಕರುಣೆ ಎಂಥದ್ದು ಅಂತಂದ್ರೆ ತಾಯಿಯ ಪ್ರೀತಿಯನ್ನು ಕೊಡ್ತಾರೆ ರಾಯರು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhakta ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhakta.
Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.